ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದು ಫೇಸ್ಬುಕ್ ನಿಂದ ಯಾರಾದ್ರೂ ಅರ್ನಿಂಗ್ಸ್ ಮಾಡೋಕಿದ್ರೆ ಒಂದು ಇನ್ನೊಂದು ಟೂಲ್ಸ್ ನ ಆಡ್ ಮಾಡಿದ್ದಾರೆ ಫೇಸ್ಬುಕ್ ಅವರು, ಕ್ರಿಯೇಟರ್ ಸ್ಟೋರ್ ಫ್ರಂಟ್ ಅಂತ. ಅಂದ್ರೆ ಇದರಿಂದ ಕೂಡ ಮನಿನ ಅರ್ನ್ ಮಾಡ್ಬೋದು. ಯಾವ ತರ ಮಾಡ್ಬೇಕು ಅನ್ನೋದನ್ನ ಸೆಟಪ್ ಮಾಡ್ಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಆದ್ರೆ ಇದು ಯಾವ ತರ ವರ್ಕ್ ಮಾಡುತ್ತೆ ಅನ್ನೋದನ್ನ ಇವಾಗ ಹೇಳ್ತೀನಿ. ಈ ಟೂಲ್ಸ್ ಯಾವ ತರ ವರ್ಕ್ ಮಾಡುತ್ತೆ ಅಂದ್ರೆ, ನೀವು ಇದು ಈ ಟೂಲ್ಸ್ ನ ಸೆಟಪ್ ಮಾಡಿದ್ಮೇಲೆ ನಿಮ್ phone number, email I D ಎಲ್ಲ ಕೇಳುತ್ತೆ. ಅದರಲ್ಲಿ ಸೆಟ್ ಮಾಡಿದ್ಮೇಲೆ ಯಾರಾದ್ರೂ ನಿಮಗೆ ನಿಮ್ಮಿಂದ ಪ್ರಮೋಷನ್ ಮಾಡಿಸ್ಬೇಕಾದ್ರೆ ಅವರು ರಿಕ್ವೆಸ್ಟ್ ಮಾಡ್ತಾರೆ, ನನಗೆ ಒಂದು ವಿಡಿಯೋ ಬೇಕು ಅಂತ. ಆ ವಿಡಿಯೋನ ಒಂದು ವಾರದ ಮಟ್ಟಿಗೆ ನೀವು ರೆಡಿ ಮಾಡಿ ಅವರಿಗೆ ಕೊಡ್ಬೇಕಾಗುತ್ತೆ, ಪೋಸ್ಟ್ ಮಾಡ್ಬೇಕಾಗುತ್ತೆ ಪ್ರಮೋಷನ್ಗೋಸ್ಕರ. ಆದ್ರೆ ಇದು ಸೆಟಪ್ ಮಾಡುವಾಗ ಇಷ್ಟು ಡಾಲರ್ ಈ ವಿಡಿಯೋಗೆ ಅಂತ ನೀವೇ ಸೆಟ್ ಮಾಡ್ಬೇಕಾಗುತ್ತೆ. ನಾಲ್ಕು ಡಾಲರ್ ಆಗಿರ್ಬೋದು, ಎಂಟು ಡಾಲರ್, ಹತ್ತು ಡಾಲರ್, ಹದಿನೈದು, ಇಪ್ಪತ್ತು, ಐವತ್ತು ಡಾಲರ್ ಈ ತರ ಮಾಡಿ ನೀವೇ ಸೆಟ್ ಮಾಡಿದಾಗ ಆ ಪ್ರೈಸ್ ಮಟ್ಟಿಗೆ ಅವರು ನಿಮ್ಗೆ ಪ್ರಮೋಷನ್ ಕೇಳ್ತಾರೆ. ಅದು ನಿಮ್ಗೆ ರಿಕ್ವೆಸ್ಟ್ ಬರುತ್ತೆ ಇಮೇಲ್ I ಡಿಗೂ ಫೋನ್ ನಂಬರ್ಗೂ, ಸರಿನಾ? ಅದಾದ್ಮೇಲೆ ಆ ಒಂದು ವಿಡಿಯೋದಿಂದ ಇಷ್ಟು ಡಾಲರ್ ಅಂತ ನೀವು ಕೊಡ್ತಾ ಬರುತ್ತೆ. ಅದರಲ್ಲಿ ಚೂರು ಒಂದ್ ಸ್ವಲ್ಪ ಫೇಸ್ಬುಕ್ ನವರು ಕೂಡ ಇಟ್ಕೋಬಹುದು. ಆದ್ರೆ ಇದು ಅವೈಲೇಬಲ್ ಆದ್ಮೇಲೆ ಯಾವ ತರ ಸೆಟ್ಟಿಂಗ್ ಮಾಡಬೇಕು ಅನ್ನೋದನ್ನ ಕೂಡ ನಾನು ಇವತ್ತೊಂದು ಇದೇ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ ತಿಳಿಸ್ಕೊಡ್ತೀನಿ. ಸಣ್ಣ ಈಗ ಬರ್ತಾ ಇದೆ ಸ್ಕ್ರೀನ್ ಮೇಲೆ ನೋಡಿ.
ಹಾಗೆ ನೀವು ಸ್ಟೋರ್ ಕ್ರಿಯೇಟರ್ ಸ್ಟೋರ್ ಫ್ರಂಟ್ನ ಸೆಟಪ್ ಮಾಡಬೇಕಾದ್ರೆ ಮೊದಲು ನೀವು ಪ್ರೊಫೈಲ್ ಮೇಲೆ ಬನ್ನಿ, ನಂತರ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ, ನಂತರ ಮಾನಿಟೈಸೇಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಮಾನಿಟೈಸೇಷನ್ ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆ ಬನ್ನಿ, ರೆಡಿ ಟು ಸೆಟಪ್ಪಲ್ಲಿ ಸಬ್ಸ್ಕ್ರಿಪ್ಷನ್ ಮತ್ತು ಸ್ಟೋರ್ ಫ್ರಂಟ್ ಅಂತಿದೆ ನೋಡಿ. ಸ್ಟೋರ್ ಫ್ರಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Store earn money with creator storefront ಅಂತಿದೆ ನೋಡಿ. ಮತ್ತು ಇಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಇದೆಲ್ಲ ನೀವು ಓದ್ಕೊಳ್ಳಿ ಬೇಕಿದ್ರೆ. ಆಮೇಲೆ ಕೆಳಗಡೆ ಬಂದರೆ ನಿಮಗೆ ಸೈನ್ ಅಪ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಸೆಟಪ್ ಆಗುತ್ತೆ. ಅದರಿಂದ ಸೆಟಪ್ ಆಗಬೇಕಾದ್ರೆ ನಿಮಗೆ ಇಮೇಲ್ ಮತ್ತು ಇದು ಫೋನ್ ನಂಬರ್ ಇವೆರಡೂ ತೊಗೊಳುತ್ತೆ, ಸರಿನಾ? ಓಕೆ, ಇದು ತೊಗೊಂಡ ಮೇಲೆ ಇದು ನೀವು ಒಂದು ವಿಡಿಯೋನ ಅವ್ರಿಗೆ ಮಾಡಿಕೊಡ್ಬೇಕಾದ್ರೆ ಎಷ್ಟು ಪ್ರೈಸ್ ಇಡ್ತೀರಾ ಅಂತ ಅನ್ನೋದ್ರ ಮೇಲೆ ಇಲ್ಲಿ ಅಮೌಂಟ್ ಕೂಡ ಬರುತ್ತೆ, ಸರಿನಾ? ಅದನ್ನು ನೀವು ಒಂದು ಯಾರಿಗಾದ್ರೂ ಪ್ರಮೋಷನ್ ಮಾಡಬೇಕಾದ್ರೆ ಇಂತಿಷ್ಟು ಅಮೌಂಟು ಅಂಥೇಳಿ ಸೆಟ್ ಕೂಡ ಮಾಡ್ಬೋದು. ಐವತ್ತು ನಲ್ವತ್ತೊಂಬತ್ತು ಡಾಲರ್ವರೆಗೂ ಇದೆ, ಐವತ್ತು ಡಾಲರ್ವರೆಗೂ. ನಾನು ಒಂದು ಹತ್ತು ನೈನ್ ಪಾಯಿಂಟ್ ನೈನ್ ನೈನ್ ಡಾಲರ್ಗೆ ಸೆಲೆಕ್ಟ್ ಮಾಡ್ಕೋತೀನಿ, ಸರಿನಾ? ಮಾಡ್ಕೊಂಡ್ಬಿಟ್ಟು ಕಂಟಿನ್ಯೂ ಕೊಡ್ತೀನಿ. Congrats, your storefront is setup to running. Promote your storefront. You can share post reels with your community now that your offer custom videograms. Okay, ಆಮೇಲೆ ನೆಕ್ಸ್ಟ್ ಡನ್ ಕೊಟ್ಟುಬಿಡಿ. ಓಕೆ, ಡನ್ ಕೊಟ್ಟುಬಿಟ್ಟು ರಿಫ್ರೆಶ್ ಮಾಡಿ. ರಿಫ್ರೆಶ್ ಮಾಡಿದ್ಮೇಲೆ ನಿಮಗೆ ಸ್ಟೋರ್ ಫ್ರಂಟ್ ಬಂದ್ಬಿಟ್ಟು ನೀವು ಸೆಟಪ್ ಮಾಡಿರೋ ಈ ಇದರಲ್ಲಿ ಬಂದುಬಿಡುತ್ತೆ, ಸರಿನಾ? ಓಕೆ, ಸ್ಟೋರ್ ಫ್ರಂಟು ಬಂತು ನೋಡಿ ಸ್ಟಾರ್ ಕೆಳಗಡೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾರಾದರೂ ನಿಮಗೆ ಇದು ರಿಕ್ವೆಸ್ಟ್ ಮಾಡಿದರೆ ಇಲ್ಲಿ ತೋರಿಸುತ್ತೆ ಎಡ್ ವಿಡಿಯೋ.